ಮಾವ, ಏನು ಗೊತ್ತಾಗೋಲ್ದಲ್ರಿ ಮಾವ. ನಂಗಂಕ್ರು ಯಾಕ ಭಾಳ ಹೆದ್ರಿಕೆ ಆಗತ್ತೈತಿ. ಯಾಕಂದ್ರೆ ನಾವು ಕರ್ಕೊಂಬರೋ ಮುಂದಾಗನ ಸುನೀತಾಗ ಪ್ರಜ್ಞೆ ಇದ್ದಿದ್ದಿಲ್ಲ. ಏನ್ ಮಾಡ್ಬೇಕನ್ನೋದು ಗೊತ್ತಾಗೋಲ್ದು.
ಹೂರಿ ತಮ್ಮರ, ನನಗೂ ಅದ ಹೆದ್ರಿಕೆ. ನನ್ನ ಮಗಳು ಎಷ್ಟು ಮಾತಾಡ್ಸಿದ್ರು ಮಾತಾಡ್ಲಿಲ್ಲ. ಏನ್ ಮಾಡೋದಂತ ಗೊತ್ತಾಗೋಲ್ದು ಭಗವಂತ. ಯಪ್ಪ, ನನ್ನ ಆಯಸ್ಸು ನನ್ನ ಮಗಳಿಗೆ ಕೊಟ್ಬಿಡಪ್ಪ, ನನ್ನ ಆಯಸ್ಸು ನನ್ನ ಮಗಳಿಗೆ ಕೊಟ್ಟ ಆಕಿ ನಾಕಿ ಕೂಸ್ನ ಉಳಿಸ್ಬಿಡಪ್ಪ, ಉಳಿಸ್ಬಿಡು. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನನಗ.
ಏನೂ ಆಗಲ್ಲ ಲಕ್ಷ್ಮಿ, ನಿಂಗತ ಹೆದರಿ ಚಿಡ್ಪಸ ಕತ್ತಿ ಅಂದ್ರ ಎಲ್ಲಾರ್ಗೂ ಇಲ್ಲಿ ಗಾಬರಿ ಆಗತ್ತ. ಒಂದಿಟ್ಟು ಸುಮ್ಮನೆ ನಿಂದ್ರು, ಏನಾಗಲ್ಲ. ಭಾಳ ಮಾಡಿ ಈಕಿಗೆ ನೋವು ಭಾಳ ಬಂದವಲ್ಲ, ಅದಕ್ಕೇನ್ರ ಪ್ರಜ್ಞೆ ತಪ್ಪಾಳೇನ? ಡಾಕ್ಟರ್ ಕರ್ಕೊಂಡು ಹೋಗ್ಯಾರಲ್ಲ, ಅವ್ರ ಒಳಗ ಇವ್ರ ಅತ್ತಿಯರು ಅದಾರ, ತಡಿ ನೋಡೋಣ. ಮಾವ, ಅತ್ತಿಯರು ಬಂದ್ರು. ಅತ್ತಿ, ಅತ್ತಿ, ಎಲ್ಲಿ ಹೊಂಟಿ?
ಎಲ್ಗೂ ಇಲ್ಲಪ್ಪ, ಎಲ್ಗೂ ಇಲ್ಲ. ಅದ ನಿಮ್ಮ ಹತ್ರನ ಬರಕತ್ತಿದ್ದೆ, ಹಂಗ ಏನೋ ಗ್ಯಾನ್ದಾಗ ಹಂಗ ಹೊಂಟಿತ್ತು ತಗೋ. ಯಾಕ್ರಿ, ಏನಾತು? ಯಾಕಿಷ್ಟು ಗಾಬರಿಗಿರಿ? ನನ್ನ ಮಗಳು ಹೆಂಗದಾಳ? ಬ್ಯಾನಿ ಕೊಡಕತ್ತಾಳನ? ಎಚ್ಚರ ಆತನ ಆಕಿಗೆ? ನಾವು ಹೋಗ್ತೀವಿ ಅಂದ್ರೆ ಒಳಗೆ ಏನ್ ಮಾಡಿದ್ರು ಡಾಕ್ಟರ್ ಬಿಡವಲ್ರು. ನನ್ನ ಮಗಳು ಹೆಂಗದಾಳ್ರಿ? ಇಲ್ಲವ ಲಕ್ಷ್ಮಿ, ಆಕಿ ಒಟ್ಟ ಪ್ರಜ್ಞೆನ ಇಲ್ಲ. ನನಗೂ ಏನ್ ಮಾಡ್ಬೇಕನ್ನೋದು ಗೊತ್ತಾಗಲ್ದು. ಡಾಕ್ಟರ್ ನೀವು ಹೊರಗಿರ್ರಿ, ನಾವು ಮುಂದೆ ನಾವು ನೋಡ್ಕೊಂತೀವಿ ಅಂತ ಹೇಳಿ ನನ್ನನ್ನು ಹೊರಗೆ ಕಳಿಸಿದ್ರ ಲಕ್ಷ್ಮಿ. ಅದಕ್ಕೆ ನಾನು ಹೊರಗೆ ಬಂದೆ ಯವ್ವ. ನನಗೂ ದಿಕ್ಕು ತಿಳಿವಲ್ದು, ಏನೂ ಇಲ್ಲ. ನಾನು ನನ್ನ ಜೀವನದಾಗನ ಕಂಡಾಪಟ್ಟಿ ಹೆರಿಗೆ ಮಾಡ್ಸಿನವ. ಏನು ನಂದು ಜೀವಮಾನದಾಗ ಹಿಂಗೆ ಯಾರಿಗೂ ಆಗಿಲ್ಲ ಯವ್ವ. ಏನೋ ಏನೋ ಯವ್ವ, ನಮ್ಮ ಪಾಪ ಸುಂಟವ ಎಂತ ನೆಕ್ಸ್ಟ್ ಬಿದ್ದಾಳ ಲಕ್ಷ್ಮಿ. ಸುಂತ ಕಡೆ ಯಾರು ಇಲ್ಲಿ?
ನಾವರಿ, ನಾನು ಸುಂತನಾಪ್ರಿ. ಹೇಳ್ರಿ, ಏನ ಹೆರಿಗೆ ಆತನ್ರಿ? ಹೆಂಗದಳ್ರಿ ನನ್ನ ಮಗಳು? ಕೂಸು ತಾಯಿ ಎರಡು ಆರಾಮದಾರ ಇಲ್ರಿ?
ಹಾ, ಎಲ್ಲ ಆರಾಮದಾರ್ರಿ. ನೋಡ್ರಿ, ಈಗ ನೀವು ಕರ್ಕೊಂಡ್ ಬಂದಾಗನ ಪೇಷಂಟ್ಗೆ ಪ್ರಜ್ಞೆ ಇದ್ದಿದ್ದಿಲ್ಲ, ಹೌದಾ? ನೀವು ಒಪ್ಕೋತೀರಾ?
ಅಕ್ಕರ, ಯಾಕ್ರಿ ಹಿಂಗೆ ಹೇಳಕತ್ತೀರಿ? ಹೌದು, ಆಕಿ ಪ್ರಜ್ಞೆ ಇದ್ದಿದ್ದಿಲ್ಲ. ನೋವು ಜಾಸ್ತಿ ಆಗಿ ಆಕಿ ಪ್ರಾಬ್ಲಮ್ ಆಗಿತ್ತಂತ ಹೇಳಿದ್ನಲ್ಲ ನಾನು.
ಹಾ, ನೀವು ಹೇಳಿದ್ರಿ ಮಾಸ್ತರ, ನಮ್ಗೆ ಗೊತ್ತಾಗೈತಿ. ಈಗ ನಾವೇನ್ ಹೇಳ್ತೀವಿ ಅದನ್ನ ಕೇಳ್ರಿ. ಈಗ ಇಲ್ಲಿ ನೀವು ಬಂದಿರೋದು ಹೆರಿಗೆಗೆ, ಹೌದಾ? ಆಕಿಗೆ ಪ್ರಜ್ಞೆ ಇಲ್ಲ. ನಾವು ಎಲ್ಲ ಕೊಟ್ಟು ನೋಡೀವಿ, ಆಕಿಗೆ ಪ್ರಜ್ಞೆ ಅಂತೂ ಬರವಲ್ದು. ಈಗ ಆಕಿ ಪ್ರಜ್ಞೆ ಬಂದಂದ್ರ ತಾನ ಏನಾರ ಮಾಡಿ ಹೆಂಗಾರ ಮಾಡಿ ಆಕಿ ಬ್ಯಾನಿ ಕೊಟ್ಲು ಅಂದ್ರ ಆಕೈತಿ ಏನೋ ಹೆರಿಗೆ. ಮತ್ ಇಲ್ಲ, ಮತ್ ಹಿಂಗ ಕುತ್ಕೊಂಡು ಆಕಿ ಮತ್ತೆ ಪ್ರಜ್ಞೆ ಬರಲಿಲ್ಲ ಅಂದ್ರೆ ಮತ್ತೆ ನಾವು ಹೊಟ್ಟೆ ಕೊಯ್ದು ತೆಗಿಬೇಕಾಗತ್ತ ಕೂಸ್ನ.
ಹೊಟ್ಟೆ ಕೊಯ್ತೀರಾ? ನಾವ್ ಇದನ್ನೆಲ್ಲೂ ಕಂಡಿಲ್ಲ, ಕೇಳಿಲ್ರಿ. ಹೊಟ್ಟೆ ಕೊಯ್ದ್ರ ನನ್ನ ಮಗಳು ಕೂಸು ಗತಿ ಏನು?
ನೋಡ್ರಿ ಅಣ್ಣಾರ, ನಾನು ಇರೋದನ್ನ ಹೇಳ್ತೀನಿ. ಈಗ ನಾ ಡಾಕ್ಟ್ರ್ ಏನು ಹೇಳ್ಕಸ್ಯಾರ ಅದನ್ನ ನಾನು ನಿಮಗೆ ಹೇಳಾಕತ್ತೀನಿ. ಈಗ ಬ್ಯಾನಿ ಕೊಡಕ್ ಮತ್ತೆ ಒಂದು ಅಕ್ಕಿರ್ತವ್ರಿ, ಮತ್ತೆ ನಮ್ಮ ದವಾಖಾನೆ ಜಗ್ಗಾಗ್ಯಾವು. ಈಗ ನಿಮ್ಮೂರ್ ದವಾಖಾನೆಗೆ ಆಗಿಲ್ಲ ಅಂತಂದ್ರ ನಮ್ಮೂರ್ ದವಾಖಾನೆಗೆ ಆಗಲ್ಲ ಅಂತೇನಿಲ್ಲ. ಇದು ದೊಡ್ಡದೈತ್ರಿ ದವಾಖಾನಿ, ಕೇಳ್ರಿ ಇಲ್ಲಿ. ಈಗ ಮತ್ತ ತಾಯಿಗೆ ಪ್ರಜ್ಞೆ ಇತ್ತು, ಮತ್ತ ಬ್ಯಾನಿ ಕೊಡಕ್ ಆತು ಅಂದ್ರ ಬ್ಯಾನಿ ಕೊಟ್ಟು ನಾವು ಕೂಸ್ನ ಹೊರಗೆ ತೆಗೆದು ಆಕಿಗೆ ಸುಸೂತ್ರವಾಗಿ ಹೆರಿಗೆ ಮಾಡ್ಸೋದ್ರಾಗ ಮಾಡ್ಸಕ ಸಾಧ್ಯ ಆಗತ್ತ. ಮತ್ತಿಲ್ಲಿ ಆಕಿಗೆ ಪ್ರಜ್ಞೆನ ಬರವಲ್ದು, ಬಂತು ಅಂದ್ರೆ ನಾವೇನಾರ ಮಾಡ್ತೀವಿ. ಹಾ, ಬರ್ಲಿಲ್ಲ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಕೊಯ್ಬೇಕಾಗತ್ತ. ಯಾವ್ದಕ್ಕೂ ಇದಕ್ಕ ನೀವು ಇದು ನಮ್ಮ ಎಲ್ಲ ಇವು ಇರ್ತಾವ ಇವು ಕಾಗದ ಪತ್ರ, ಇದಕ್ಕೊಂದಿಟ್ಟು ಓದಿ ಸಹಿ ಮಾಡ್ರಿ. ಮಾಸ್ತರ, ನೀವು ಮಾಸ್ತರದ್ರಂದ್ರೆಲ್ಲ ಬರ್ರಿ, ನೀವ ಸಹಿ ಮಾಡ್ರಿ, ಓದಿ ನೀವು. ಆಮೇಲೆ ಗಂಡನ ಹೊಕ್ಕಿರ, ಬರ್ರಿ ನೀವ ಮಾಡ್ರಿ.
ಇದ್ರಾಗ ಯಾಕೆ ಹಿಂಗ್ಯಾಕ್ ಬರ್ದಾರ್ರಿ? ಏನ್ ಹೆಚ್ಚು ಕಮ್ಮಿ ಆದ್ರೂ ದವಾಖಾನಿ ಜವಾಬ್ದಾರಿ ಅಲ್ಲ ಅಂತ ಬರ್ದಾರಲ್ರಿ. ಅಂದ್ರೆ ಏನ್ ನನ್ನ ಮಗಳಿಗೆ ಏನಾಗೈತಿ? ಹಿಂಗ್ಯಾಕೆ ಎಲ್ಲಾನು ಸಹಿ ಮಾಡ್ಸಣಕತ್ತೀರಿ? ನನ್ನ ಮಗಳಿಗೆ ಏನಾಗೈತಿ?
ಅಯ್ಯಯ್ಯ, ಏನ್ರಿ ಹಿಂಗ ಅನ್ನಕತ್ತೀರಿ? ನೀವ ಧೈರ್ಯ ಕಳ್ಕೊಂಡ್ರೆ ನನಗತಿ ಏನ್ರಿ? ಯವ್ವ ಆಯಮ್ಮ, ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನ ತಾಯಿ, ಏನಾಗೈತಿ ನನ್ನ ಮಗಳಿಗೆ ಹೇಳ ಯವ್ವ. ಹೋಗೋ ಮಂಜಾಳ ಆಗ್ಲಿ ಅಲ್ಲವಾ, ಒಂದಿಟ್ಟು ಹೆರಿಗೆಗೂ ಹೆದರ್ಕೆಂತೀರಿ, ಆಪರೇಷನ್ ಮಾಡೋ ಹೊಟ್ಟೆ ಕೊಯ್ದು ಹೊರಗೆ ಕೂಸ್ ತೆಗಿತೀವಿ ಅಂದ್ರು ಹೆದರ್ಕೆಂತೀರಿ, ಎಲ್ಲದಕ್ಕೂ ಹೆದರ್ಕೆಂಡ್ರಿ ಹೆಂಗ? ಆ ಇನ್ನು ನೀ ಹಡಿಲಾರ್ದನ ನಿನ್ನ ಮಗಳು ಹಡ್ಯಾಕತ್ತಾಳ, ಮತ್ತ ಅಕ್ಕಿರ್ತಾವು ಹೆಚ್ಚು ಕಮ್ಮಿ. ಈಗ ನಿನಗಿದ್ದ ಶಕ್ತಿ ನಿನ್ನ ಮಗಳಿಗಿಲ್ಲ, ನಾಳೆ ನಿನ್ನ ಮಗಳಿಗಿದ್ದ ಶಕ್ತಿ ಅಕ್ಕಿ ಮಗಳಿಗೆ ಇರುದಿಲ್ಲ. ಹಂಗಾಗಿ ಮಾಡ್ತೀವಿ. ಹಿಂಗ ರಂಪರಗಳಿ ಮಾಡೋದು ಬಿಟ್ಟು ಚಂದಾಗ ನಡೀರಿ. ಆ ಬಡ ಬಡ ಸಹಿ ಮಾಡ್ಕೊಡ್ತಾ ಇವ್ರ ಮಾಸ್ತರ. ನೀವು ತಡ ಮಾಡ್ದಂಗೆಲ್ಲ ನಿಮ್ ಹೆಂಡತಿ ಜೀವಕ್ಕ ಅಪಾಯ ಜಾಸ್ತಿ. ಆಮೇಲೆ ಮಗು ಏನಾರ ಎದಿಗೆ ಏರ್ತು ಮತ್ ಬಹಳ ಕಷ್ಟ ಆಗುತ್ತ. ಮೊದ್ಲ ಅಡ್ಡ ಐತಿ ಕೂಸು ಅಂತ ಹೇಳಿದ್ರ ನೀವು, ಈಗ ಅದ್ನೇನ ಮಾಡಿ ನಮ್ ಡಾಕ್ಟ್ರು ಆಪರೇಷನ್ ಮಾಡ್ಬೇಕಂತ ನಿಂತಾರ. ಈಗ ಬೇರೆ ದಾರಿ ಇಲ್ಲ. ಆಕಿ ನಾವು ಅದನ್ನ ಹೊಳಸ್ಬೋದು, ಕೂಸ್ನ ತಿರುಗಿಸ್ಬೋದು ದಾರಿ ಕಡೆಗೆ, ಆದ್ರ ಪ್ರಜ್ಞೆ ಇಲ್ಲಲ್ಲ ಹುಡುಗಿಗೆ.
ಅಯ್ಯೋ ದೇವ್ರೇ, ಸುನೀತಾ ಎಲ್ಲ ಯಾಕೆ ನಿನಗ ಕಾಡುತ್ತ? ತೋರಿ ಸಹಿ ಮಾಡ್ತೀನಿ. ಮೊದ್ಲಕ್ಕಿಗೆ ಆಪರೇಷನ್ ಮಾಡ್ರಿ. ನನಗೆ ಕೂಸು ಉಳಿಲಿಲ್ಲ ಅಂದ್ರೂ ಚಿಂತಿಲ್ಲ, ನನ್ನ ಹೆಂಡತಿ ನನಗ್ ಬೇಕು, ನನ್ನ ಹೆಂಡತಿ ನನಗ್ ಬೇಕು.
ಅಯ್ಯಪ್ಪ, ಹಂಗನ್ಬೇಡ ಅಯ್ಯಪ್ಪ ಮನೋಜಪ್ಪ, ಕೂಸು ತಾಯಿ ಯಾರು ಚಂದಿಲ್ಲನ್ನ. ಯವ್ವ ನನಗೆ ಗೊತ್ತಿಲ್ಲವ, ನನ್ನ ಮಗಳು ನನ್ನ ಮೊಮ್ಮಗ, ಮೊಮ್ಮಗನ ಮೊಮ್ಮಗ ಒಟ್ಟು ನನಗಂಕ ಚಂದಾಗ ಬೇಕವ್ವ, ನನಗದೆಲ್ಲ ಗೊತ್ತಿಲ್ಲ. ಏನಾಗಲ್ಲ ಬರ್ರಿ, ಈ ಕಡೆ ಬರ್ರಿ, ಏನಾಗಲ್ಲ ಬರ್ರಿ. ಲಘು ಲಘು ಕೊಡ್ರಿ, ಸಹಿ ಮಾಡ್ರ ತರಿ. ನೀವು ಹಿಂಗತ ನಿಂದ್ರಬೇಡ್ರಿ ಅಡ್ಡ ದಾರಿಗೆ, ನಮ್ ದೊಡ್ಡ ಡಾಕ್ಟರ್ ಬಂದ್ರ ಬಾಯಿ ಬಂದಂಗ ಬೈತಾರ. ಇದು ನಿಮ್ಮ ಊರಾಗ ಇರ್ತಾವಲ್ಲ ಸರ್ಕಾರ ದವಾಖಾನಿ, ಸರ್ಕಾರ ದವಾಖಾನಿ ಎಲ್ಲಿದು? ಇದು ಚಲೋ ದವಾಖಾನಿ. ಹೋರಿ ಅಲ್ಲಿ ಹೋರಿ, ಎಲ್ಲ ಚಕಡೆ ಕುಂದ್ರಿ ಎಲ್ಲಾರ ಒಂದ್ ಹತ್ರ ಅಲ್ಲ, ಇಲ್ಲೆಲ್ಲ ಕುಂತಿರೋರು ನೀವು ಅಷ್ಟೇ. ಏನ್ ನಾಲ್ಕು ಮಂದಿ ಹಿಂಗ ಅಡ್ಡಾಡದೆ, ಹೊರ ಕುಂದ್ರಿ ಒಂದ್ ಹತ್ರ.
ಹ್ಞೂ ರೀ ಸಿಸ್ಟ್ರ, ನೋಡ್ರಿ, ನನ್ನ ಹೆಂಡತಿ ನನ್ನ ಮಗುನ ಎರಡನ್ನೂ ಬದುಕ್ಸೋ ಪ್ರಯತ್ನ ಮಾಡ್ರಿ. ಹಂಗೇನ್ರ ಆಗಲ್ಲ ಅಂದ್ರೆ ನನಗೆ ನನ್ನ ಮಗು ಬೇಡ, ನನಗೆ ನನ್ನ ಹೆಂಡತಿ ಬೇಕು, ನನಗೆ ನನ್ನ ಸುನೀತಾ ಬೇಕು, ನನಗೆ ನನ್ನ ಸುನೀತಾ ಬೇಕು.
ಆತಾತ್ರಿ, ಡಾಕ್ಟರ್ ಪ್ರಯತ್ನ ಮಾಡ್ತಾರ. ಅಯ್ಯೇ ಅಯ್ಯಯ್ಯ, ದಿನ ಇಂಥವು ನಮಗೆ ಏಸ್ ಬರ್ತಾವನ. ಆದಿಗೊಂದು ಬೀದಿಗೊಂದು ಜಗ್ಗ ಬರ್ತಾವು.
ಮಾವರ, ನನಗೆ ಕರೇನ ಧೈರ್ಯ ಸಾಲ್ವಲ್ರಿ, ಏನ್ ಮಾಡೋದ್ರಿ ಮಾವರ? ಹಿಂಗಂತಾರಲ್ಲ. ಅತ್ತಿ ಹೇಳತ್ತಿ, ಹೆಂಗೈತ್ ಕಂಡೀಷನ್ ನನ್ನ ಹೆಂಡತಿದು?
ನೋಡ್ಲಾ ಮನೋಜ, ನಾನೇನು ಹೇಳಲಾರ್ಲ, ಎಲ್ಲ ಭಗವಂತನ ಆಟ. ಏನೇನ್ ಆಡಿಸ್ತಾನ, ನಾವೆಲ್ಲರೂ ಆಡ್ಬೇಕು ಆಟ, ನಾವೆಲ್ಲರೂ ಆಡ್ಬೇಕು.
ಎತ್ತಿ ಹಂಗ ಅನ್ಬಾಡ್ಬೆ, ಹಂಗ ಅನ್ಬಾಡ. ದೇವ್ರು ಕೈಯಾಗಿನ ಕಡ್ಲಿ ಹಾರ್ಬಿಡ್ದಂಗ್ ಮಾಡ್ತಾನ ಯವ್ವ, ಹಾರ್ಬಿಡ್ದಂಗ್ ಮಾಡ್ತಾನ. ಅದಕ್ಕ ಹೆದ್ರಿಕ್ ನನಗ. ನಮ್ಮವ್ವ ನಮ್ಮಪ್ಪ ನಿನಗ ಗೊತ್ತೈತಲ್ಲ ಹೆಂಗ್ ಸತ್ರ ಅನ್ನೋದು. ಅಂತದ್ರಾಗ ನಾನು ನನ್ನ ತಂಗಿ ಕಷ್ಟಪಟ್ಟು ಮುಂದಕ್ಕೆ ಬಂದೀವಿ. ಈಗಿದು ನನ್ನ ಹೆಂಡತಿಗೆ ಹಿಂಗಾದ್ರೆ ನಾನು ಹೆಂಗ್ ಮಾಡ್ಲೆ ಯವ್ವ? ನನಗಂಕ್ರ ಕೈ ಕಾಲ ಆಡುವಲ್ವು. ಅತ್ತಿಯರ ಅತ್ತಿಯರ, ನಂಗೆ ನಿಜವಾಗ್ಲು ಏನ್ ಮಾಡ್ಬೇಕಂತ ಗೊತ್ತಾಗವಲ್ದ್ರಿ.
ಯಪ್ಪ ಮನೋಜಪ್ಪ, ನಾ ಹೆತ್ತು ಕಳಲು, ನಾ ಹೆತ್ತು ಕಳಲು, ನನಗೆ ಎಷ್ಟು ಹೊಟ್ಟುರಿಬಾರ್ದು. ಹ? ನೀನ ಗಂಡ್ಮಗಾಗಿ ಹಿಂಗ್ ಧೈರ್ಯ ಗಟ್ರ ಮನೋಜಪ್ಪ, ನಮ್ಗೂ ಕೈಕಾಲು ಆಡಲ್ಲ ತಮ್ಮ. ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ನಿಂದ್ರಪ್ಪ. ದೇವ್ರ ಮೇಲೆ ಬಾರಾಗಿ ನಿಂತೀವಿ ನಾವು, ನೀನು ಒಂದಿಟ್ಟು ದೇವ್ರ ಮೇಲೆ ಬಾರಾಗಿ ನಿಂದ್ರೆ ಪುಣ್ಯ ಬರತ್ ನಿನಗ. ನಿನ್ನ ಪುಣ್ಯ ಬರುತ್ತಪ್ಪ, ನಿನ್ನ ಪುಣ್ಯ ಬರುತ್ತ. ನನ್ನ ಮಗಳು ಸೇರಿಗೆ ಸುಸೂತ್ರವಾಗಾದ್ರೆ ಅಷ್ಟೇ ಸಾಕು ಭಗವಂತ, ಅಷ್ಟೇ ಸಾಕು. ಇವತ್ತು ಯಾಕೆ ಬೆಳಗಿಂದ ವಿಡಿಯೋ ಹಾಕಿಲ್ಲ ಅಂದ್ರೆ, ನಮ್ಮ ತಮ್ಮಂದು 2ನೇ ವರ್ಷ ತಿಥಿ ರೀ ಇವತ್ತು. ಅಂದ್ರೆ ಅವ ತೀರ್ಕೊಂಡಿದ್ದು ನವೆಂಬರ್ 3ಕ್ಕೆ. ಇವತ್ತು ತಿಥಿ ಪ್ರಕಾರ ಮಾಡೋದಂತ, ಇವತ್ತು ಬರುತ್ತಂತ. ಕರೆಕ್ಟ್ ದೀಪಾವಳಿ 8 ದಿನ ಇತ್ತು ನಮ್ಮ ತಮ್ಮ ತೀರ್ಕೊಂಡಿದ್ದ. ಸೇಮ್ ಬಂದೈತೆ ಆ ತಿಥಿ ಇವತ್ತು. ಅದಕ್ಕೆ ಮಾಡಿದ್ವಿ ಇವತ್ತು. ಸೊ ನಿನ್ನಿಂದನ ನಮ್ಮ ಮಮ್ಮಿ ಅಳೋದು ಅಂದ್ರೆ ಬೇಡ, ಅವ್ರ ಮುಂದೆ ಅಳೋಕ್ಕಾಗಲ್ಲ ನಂಗೆ. ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಮನ್ಸು ಬರಲಿಲ್ಲ. ಅದು ಯಾಕಂತ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಏನು ಮಾಡೋಕ್ಕೂ ಮನ್ಸಿದ್ದಿದ್ದಿಲ್ಲ. ನಿನ್ನಿಂದನೂ ಸೇಮ್ ಪ್ರಾಬ್ಲಮ್, ಒಂದು 3 ದಿನ ಆಯಿತು ಸೇಮ್ ಅನ್ಸಕತ್ತಿತ್ತು. ಆದರೂ ನೀನು ಹೆಂಗೆ ಮಾಡಿ 4 ವಿಡಿಯೋ ಹಾಕಿದೆ. ಯಾರೋ ತಪ್ಪು ತಿಳ್ಕೊಬ್ಯಾಡ್ರಿ, ದಯವಿಟ್ಟು ನೋಡಿ ವಿಡಿಯೋ. Thank you.
ಅತ್ತಿಯರ, ನಾನು ಸುನೀತನ ಜೀವಕ್ಕಿಂತ ಹೆಚ್ಚಾಗಿ ನಾನು ಪ್ರೀತಿ ಮಾಡಿ ಆಕಿನ ಬೇಕಂದ್ ಮದುವೆಗಿನ್ರಿ. ನನ್ನ ಸುನೀತಾಗ ಏನಾರ ಆದ್ರೆ ನಾನು ಒಂದ್ ಕ್ಷಣನೂ ಜೀವಂತವಾಗಿರಲ್ರಿ ಅತ್ತಿಯರ, ಕರೆ ಹೇಳಕತ್ತೀನಿ ನಾನು. ಯಪ್ಪ, ಏನಾರ ಅಪದಪ್ತನ ಮಾತಾಡ್ಬೇಡ, ನಿನ್ನ ಕಾಲಿಗೆ ಬೀಳ್ತೀನಿ. ನನ್ನ ಮಗಳಿಗೆ ಏನೂ ಆಗೋದಿಲ್ಲ. ನಾನು ಇಷ್ಟು ವರ್ಷ ಬಿಟ್ಟು ಈಗ ಮಕ್ಕಳು, ಹೆಂಡತಿ, ಅವ್ರ ಪ್ರೀತಿ ಮಮಕಾರದಾಗದೀನಿ. ನನಗೂ ನನ್ನ ಮಗಳ ಪ್ರೀತಿ ಕಳ್ಕೊಳಕ್ಕೆ ಇಷ್ಟ ಇಲ್ಲಪ್ಪ, ನನಗೂ ಇಷ್ಟ ಇಲ್ಲ. ಬಾ ನಿಂದ್ರ ಬಾ, ಏನೂ ಆಗಲ್ಲ. ದೇವ್ರ ಮೇಲೆ ಬಾರಾಕನ ಬಾ.
ಆಕೆ ಬೈತಾಳ ಮತ್ತ ಬಂದ್ಲಂದ್ರ. ಆಯವ್ವ, ಆಚೆ ಕಡೆ ಕುಂತಾರ, ಕುಂದ್ರಂ ಬರ್ರಿ. ಲಕ್ಷ್ಮಿ, ಕೇಳ್ತಾ ನಿನಗ, ಕೂಸಳಕತ್ತೈತಿ, ಹೆರಿಗೆ ಆತು. ಅಯ್ಯವ್ವ, ತೆಗದ್ರವ, ಕೂಸ್ ಹೊರಗೆ ಬಂತವ. ಅಯ್ಯವ್ವ ಪರಮಾತ್ಮ.
ಆಹಾ, ಮೊಮ್ಮಗನೋ ಮೊಮ್ಮಗಳ ಬಂದ್ಲೆ. ಅಂತೂ ಇಂತೂ ನಾನು ಅಜ್ಜ ಅದೆ. ಹ್ಞೂನ್ರಿ ಮಾವರ, ನಾನು ಅಪ್ಪ ಅದೀನ್ರಿ, ನಾನು ಅಪ್ಪ ಅದೆ.
ತಮ್ಮಾರ, ಹಿಂಗ ಹಿಂಗ ಹೆಣ್ಣ ಗಂಡ ಚಂದಾಗ ನೋಡ್ಕೊಂಡು ಹೋಗ್ಬಿಡ್ರಿ. ಅಷ್ಟ ನಾನು ನಿಮ್ಮನ್ನ ಕೇಳೋದ. ಮೊದ್ಲು ಕೂಸಿನ ಮಕ ನೋಡೋಣ. ನಾನ್ ನನ್ನ ಕೂಸ್ ನೋಡ್ಬೇಕು, ನಾನ್ ನನ್ನ ಕೂಸ್ ನೋಡ್ಬೇಕು.
ಬರ್ವಳ್ಳಲ್ಲಿಕಿ ನರ್ಸಮ್ಮ, ನನ್ನ ಮೊಮ್ಮಗನ್ನ ನನ್ನ ಮಗಳನ್ನ ನೋಡ್ಬೇಕು ನಾನು. ಯಪ್ಪ, ಎಲ್ಲಿ ಹೋದ್ಲಿಕ್ಕಿ ಕೂಸು ತರುವಳ್ಳ.
ಏ ತಡ್ಕೋರಿ ಒಂದಿಟ್ಟು ತಡ್ಕೋರಿ. ಅದು ಕೂಸು ವರ್ಷದ ಪರ್ಸದ ಮಾಡಿ ತಂದು ಕೊಡ್ತಾರ. ಏನ್ ಗಂಡ ಗಂಡ ಎಂತಿ ಹಿಂಗ ಅಲ್ಲವಾ? ನಿನಗ್ ಹೊಸ ಗಂಡ ಬಂದಾನಂತಂದು ಹಿಂಗ ನೀ ಕುಣಿಯೋದ ಲಕ್ಷ್ಮಿ. ಹಿಂದಕ್ ಬಾ, ತಂದ ತರ್ತಾರ, ಹೊರಕ ತರ್ತಾರ ನೋಡಲ್ಲಿ ಅಳದು. ಅಯ್ಯಯ್ಯಯ್ಯಯ್ಯ, ಗನ್ನೆ ಬೊಂಬಾಟ ಐತ್ ಬಿಡವ. ಹಾ, ಅವರಪ್ಪನ ಹೋತೈತಿ ಬೊಂಬಾಟ ಮಾಡೋದ್ರಾಗ. ನಮ್ಮ ಮನುಷ್ಯ ಹಿಂಗ ಸಣ್ಣವಿದ್ದಾಗ ಬೊಂಬಾಟ ಮಾತಾಡ್ತಿದ್ದ, ಹೆಂಗ ಅಳತ್ ನೋಡು. ನಾನು ಅನ್ನ ಕಾಯಕತ್ತೀನಿ. ತಾಯಿ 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 ಹೆಂಗದಳ ಏನೋ ಗೊತ್ತಾಗೋಲ್ಲಲ್ಲ. ತಗೋರಿ ಅಣ್ಣರ, ನಿಮಗ ಮೊಮ್ಮಗಳು ಹುಟ್ಟಾಳ್ರಿ.
ನನಗ ಲಕ್ಷ್ಮಿ ಹುಟ್ಟಿದಲ್ರಿ, ನನ್ನ ಮಗಳು ಹುಟ್ಟಿದ್ಲ, ಭಾಳ ಖುಷಿ ಆತ. ಅಂದಂಗ ನನ್ನ ಹೆಂಡತಿ ಹೆಂಗದಲ್ರಿ?
ಮಾಸ್ತರ, ಒಂದು ನಿಮಿಷ ನೀವು ಬರ್ರಿ. ಅಕ್ಕಾರ ತೋರಿ, ನೀವು ಕೂಸ್ತೋರಿ. ನೀವು ಬರ್ರಿ, ಇಬ್ರು ಬರ್ರಿ, ನೀವಿಬ್ರು ಬರ್ರಿ. ಅವರಿಬ್ರು ಹೆಣ್ಮಕ್ಳು ಇಲ್ಲಿರ್ಲಿ. ಮಾಸ್ತರ್ ಬರ್ರಿ, ನೀವು ಬರ್ರಿ. ಅಣ್ಣ ನೀವು ಬರ್ರಿ, ಒಳ ಬರ್ರಿ, ಒಂದು ನಿಮಿಷ ಬರ್ರಿ. ಒಲೆಮ್ಮ ಬಂಗಾರ, ಒಲೆಮ್ಮ. ಯವ್ವ, ನಿಮ್ಮವನ ಹೊತ್ತಿಲ್ಲ ಬಂಗಾರಿ, ನಿಮ್ಮವನ ಹೊತ್ತಿಲ್ಲ ಚುಪ್ಪಿ. ನೀನು ಓದ್ ಬಂಗಾರವ, ನೀನು ನಿದ್ದೆ ಹೊಡ್ಯಾಕತ್ತೇನ? ಹೊರ ಬರತ್ಲೆ ನಿದ್ದೆ ಹೊಡ್ಯಾಕಲ್ತೇನ? ಅಯ್ಯಯ್ಯ, ನಿದ್ದೆ ಹೊಡಿತಾಳ ನನ್ನ ಮೊಮ್ಮಗಳ. ಓದ ಬಂಗಾರವ ನೀನು, ಓದ.
ಯಾಕ ನಾ ಒಳ ಬರ್ಬೇಕಂತ ಇಲ್ಲೇ ಹೇಳ್ರಿ ಅಕ್ಕರ. ನನ್ನ ಮಗಳು ನೋಡ್ಬೋದನ್ರಿ? ಎಡತ್ತಿಗೆ ನೋಡ್ಬೋದು ಹೇಳ್ರಿ ನನ್ನ ಮಗಳನ್ನ.